ಈ ಒಂದು ಕನಸು ಇವತ್ತು ಯಾವಾಗ ಜನಗಳ ಮುಂದೆ ಬರುತ್ತೆ ಯಾವಾಗ ನಾವು ಜೊತೆ ಕುತ್ಕೊಂಡು ನೋಡ್ತೀವಿ ಅಂತ ತುಂಬಾ ಕಾತರದಿಂದ ಕಾಯ್ತಾ ಇದ್ವಿ ಇವತ್ತು ಫೈನಲಿ ಅದಾಗಿದೆ ಅಂಡ್ ಜನ ಆ ಒಂದೊಂದ್ ಮೂಮೆಂಟ್ಗೂ ರಿಯಾಕ್ಟ್ ಮಾಡ್ತಿದ್ರೆ ಐ ತಿಂಕ್ ಅದನ್ನ ಹೇಳಕ್ಕಾಗಲ್ಲ ಅಷ್ಟು ಖುಷಿ ಅನಿಸ್ತು ಇನ್ನೂ ಏನಾದ್ರು ಇದೆಯಾ ಅಂತ ಇನ್ನು ಕ್ಲೈಮ್ಯಾಕ್ಸ್ ಬೇರೆ ಇದೆಯಾ ಅಂತ ಬಟ್ ಇಲ್ಲ ಐ ಥಿಂಕ್ ನಾವು ಅನ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ತುಂಬಾ ಎಲ್ಲರೂ ರಿಯಾಕ್ಟ್ ಮಾಡ್ತಿದ್ರು ನೋಡ್ತಿದ್ರು ಸೊ ಈ ಒಂದು ದಿನಕ್ಕಾಗಿ ನಾವು ಅಷ್ಟು ಕಷ್ಟಪಡೋದು ಅಲ್ವಾ ಸೋ ಖುಷಿ ಆಗ್ತಿದೆ ಈ ಫ್ರೈಡೇ ದಿನ ನೀವು ಏನು ಈ ಫ್ರೈಡೇ ದಿನ ಎಲ್ಲಾ ಕನ್ನಡ ಜನತೆ ಚಿತ್ರಮಂದಿರಕ್ಕೆ ಬಂದಿ grandeur ನೋಡಿ ಒಂದು ಒಳ್ಳೆ ಎಕ್ಸ್‌ಪೀರಿಯನ್ಸ್ ಒಂದು ಸಿನಿಮಾ ಇದಾಗಿದೆ ಎಲ್ಲರೂ ಆಲ್ರೆಡಿ ಇಷ್ಟ ಪಡ್ತಾ ಇದ್ದಾರೆ ಸೋ ಎಲ್ಲರೂ ಬಂದು ನೋಡಿ ಅಷ್ಟೇ ಈ ತುಂಬಾ ಖುಷಿ ಇದೆ ಇಟ್ ಫೀಲ್ಸ್ ಲೈಕ್ ವೆರಿ ಪರ್ಸ್ನಲ್ ಒಂದು ಫ್ಯಾಮಿಲಿ ಮೆಂಬರ್ ನಮ್ ಆಸ್ ಅ ಟೀಮ್ ತುಂಬ ಫ್ಯಾಮಿಲಿ ಫೀಲ್ ಬರುತ್ತೆ ಆ್ಯಂಡ್ ದುಷ್ಯಂತ್ ವೆರಿ ಗುಡ್ ಫ್ರೆಂಡ್ ಸೊ ಅವರು ನಾವು ಒಂದು ತೆರೆ ಮೇಲೆ ಮೊದಲನೇ ಬಾರಿ ನೋಡೋಕ್ಕೆ ಅವ್ರ ಜರ್ನಿನ ನಾವು ಶೇರ್ ಮಾಡ್ಕೊಂಡು ಬಂದಿದ್ದೀವಿ ಸೊ ಐ ಫೀಲ್ ವೆರಿ ವೆರಿ ಹ್ಯಾಪಿ ಆ್ಯಂಡ್ ಪ್ರೌಡ್ ಥ್ಯಾಂಕ್ ಯು ಅವರು ಅವ್ರು ನಮ್ಮ ತುಮಕೂರು ಜಿಲ್ಲೆಯವರು ನಮ್ಮ ಗುಬ್ಬಿ ತಾಲೂಕು ನನಗೆ ಈಗ ನೀವು ವಿಚಾರ ಹೇಳ್ತಾ ಇದ್ದೀರಾ ಚಿರಶಾಂತಿಯನ್ನು ಕೊಟ್ಟು ಕಾಪಾಡ್ಲಿ ಅಂತ ನಾನು ಕೇಳ್ಕೊಂತೀನಿ ಗುಬ್ಬಿಯಲ್ಲಿ ಅವರ ಹೆಸರಲ್ಲಿ ಒಂದು ಉದ್ಯಾನವನವನ್ನು ಆಲ್ರೆಡಿ ನಾವು ತೆರೆದಿದ್ದೀವಿ ಅವರ ಹೆಸರಲ್ಲಿ ಸಾಕಷ್ಟು ಕೆಲಸಗಳನ್ನ ಮಾಡಿದೀವಿ ಅವರು ಅವ್ರನ್ನ ಇಟ್ಕೊಂಡು ಒಂದಷ್ಟು ಸಮಾಜಮುಖಿ ಕೆಲಸಗಳನ್ನ ನಾವು ಮಾಡಬೇಕು ಅಂತ ಸಿಗ್ಲಿ ಅವರು ಮಾಡಿ ಒಂದು ಒಳ್ಳೆ ಕೆಲಸಗಳು ಅದನ್ನ ನಾವು ಒಂದಷ್ಟು ಜನ ನೋಡ್ಕೊಂಡು ಸಾಗುವಂಥದ್ದು ಅವರ ಆತ್ಮಕ್ಷಾತ್